ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು, ಪ್ರಣವಾರೂಢನು ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸೌಖ್ಯನು, ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ, ಪ್ರಣವ ಷಡಂಗ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ಶ್ರೀ ಮಡಿವಾಳಪ್ಪ ಸಿದ್ದಪ್ಪ ನಂದಣ್ಣವರ್, ನಿವೃತ್ತ ವ್ಯವಸ್ಥಾಪಕರು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಧಾರವಾಡ.
ನಮ್ಮ ಕೂಡಲ ಸಂಗಮ ದೇವರು, ನಮ್ಮ ಕೂಡಲ ಸಂಗಮ ದೇವರು. ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು, ಪ್ರಣವಾರೂಢನು ಪ್ರಣವ ಸ್ವರೂಪನು, ಪ್ರಣವ ಪ್ರಕೃತಿ ಸೌಖ್ಯನು, ಪ್ರಣವ ಪ್ರಕೃತಿ ಸೌಖ್ಯನು, ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರನ್ನ ಆದರಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ನಮ್ಮ ಜೊತೆ ಸ್ಟುಡಿಯೋದಲ್ಲಿ ಎಂದಿನಂತೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿ ಅವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಕೇಳುಗರೆ, ಹಿಂದಿನ ಸಂಚಿಕೆಯಲ್ಲಿ ಸಮಗ್ರ ಆರೋಗ್ಯ ಅಂತಂದ್ರೆ ಏನು ಅನ್ನೋದ್ರ ಬಗ್ಗೆ ಸ್ವಾಮೀಜಿಯವರು ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಇದ್ರು. ಇವತ್ತಿನ ಕಾರ್ಯಕ್ರಮ ಕೂಡ ಸಮಗ್ರ ಆರೋಗ್ಯದ ಬಗ್ಗೆನೇ ಇದೆ. ಸ್ವಾಮೀಜಿಯವರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ಈಗ ನಾನು ಈ ಸಂಚಿಕೆಯಿಂದ ಒಂದು ವಿಶೇಷ, ಇದುವರೆಗೆ ತಳಪಾಯ ಅಂತ ಇಟ್ಕೊಳ್ಳಿ. ಈಗ ಒಂದು 30-32 ಎಪಿಸೋಡ್ ಆದವು. ಇದರಲ್ಲಿ ನಾವು ಏನು ಅಡಿಪಾಯ ಹಾಕೊಂಡಿದೀವಿ, ಇನ್ಮೇಲೆ ಕಟ್ಟಡ ಕಟ್ಟೋದಂತ. ಅದರಲ್ಲಿ ಆಧ್ಯಾತ್ಮಿಕ ಆರೋಗ್ಯವನ್ನೇ ನಾನು ಮೊದಲು ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ಇದು ಬಹಳ ಜನ ಇದ್ರ ಕಡೆ ಗಮನ ಹರಿಸಿಲ್ಲ ಅಥವಾ ತುಂಬಾ ಕಡಿಮೆ ಗಮನ ಹರಿಸಿದ್ದಾರೆ.
ಅಂದ್ರೆ ಆರೋಗ್ಯ ಅಂತಂದ ತಕ್ಷಣ ನಾವು ವಿಚಾರ ಮಾಡೋದು ನಮ್ಮ ದೇಹದ ಬಗ್ಗೆ ಮಾತ್ರ.
ಮಾತ್ರ. ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳಕ್ಕೆ ಬೇಕಾದಷ್ಟು ವಿಧಾನಗಳಿದಾವೆ. ಆದ್ರೆ ಅನೇಕ ಜನ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಅಥವಾ ಕೋಟಿ ಜನ ಸಂಖ್ಯೆನೂ ಮೀರಿಸಬಹುದು. ಅಷ್ಟು ಜನ ಡಾಕ್ಟರ್ಗಳಿದ್ದಾರೆ, ಆಮೇಲೆ ಕಾರ್ಯಕರ್ತರಿದ್ದಾರೆ. ಅದಕ್ಕೆ ನಾನು ಮೊದಲು ದೇಹದ ಬಗ್ಗೆ ಮಾತಾಡೋದ್ರ ಬದಲು ದೇಹ, ಮನಸ್ಸು, ಸಮಾಜ, ಆ ಆರೋಗ್ಯದ ಬಗ್ಗೆನೂ ಮಾತಾಡ್ತೀನಿ. ಆದ್ರೆ ಮೊದಲು ನಮ್ಮ ಡಾಕ್ಟರ್ ಹೆನ್ರಿ ಲಿಂಡ್ಲರ್ ಅವ್ರ ಮಾತು ಹೇಳ್ತಿದ್ದೆ.
ಹೌದು.
ವಿಶ್ವಸಂಸ್ಥೆಯ ವ್ಯಾಖ್ಯಾನದ ಜೊತೆಗೆ ಸ್ಪಿರಿಚುವಲ್ ಹೆಲ್ತ್ ಅಂತ ಸೇರ್ಸಿದ್ರು. ಆದ್ರಿಂದ ಆಧ್ಯಾತ್ಮಿಕ ಆರೋಗ್ಯವನ್ನು ಕುರಿತೇ ನಾನು ಮೊದಲು ಮಾತಾಡಕ್ಕೆ ಶುರು ಮಾಡ್ತೀನಿ. ಈ ಸಂಚಿಕೆಯಲ್ಲಿ ಅದನ್ನೇ ನೋಡೋಣ.
ಅಧ್ಯಾತ್ಮ ಮತ್ತು ಆಧ್ಯಾತ್ಮಿಕ ಈ ಶಬ್ದಗಳ ಅರ್ಥ ಮೊದಲು ನಾವು ತಿಳ್ಕೊಬೇಕು. ಅದ್ರ ಬಗ್ಗೆ ತಿಳ್ಕೊಂಡ್ರೆ ಅದನ್ನ ನಾವು ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಗೊತ್ತಾಗತ್ತೆ. ಬಹಳ ಜನ ಆಧ್ಯಾತ್ಮಿಕತೆ, ಅಧ್ಯಾತ್ಮ ಅದನ್ನ ತಪ್ಪು ತಪ್ಪು ಬಳಕೆ ಮಾಡ್ತಿರ್ತಾರೆ. ಅಧ್ಯಾತ್ಮ ಮತ್ತು ಆಧ್ಯಾತ್ಮಿಕತೆ ಈ ಶಬ್ದಗಳು ಹೇಗೆ ಉಟ್ಕೊಂಡಿದಾವೆ ಅಂದ್ರೆ, ಅರ್ಥ ಮತ್ತು ಆರ್ಥಿಕತೆ. ಅರ್ಥಶಾಸ್ತ್ರ ಅಂತ ಇದೆ ಅಲ್ವಾ, ಹಣಕಾಸಿಗೆ ಸಂಬಂಧಪಟ್ಟಿದ್ದು.
ಹೌದು.
ಅರ್ಥಶಾಸ್ತ್ರ ಅಂದ್ರೆ ಎಕನಾಮಿಕ್ಸ್, ಆರ್ಥಿಕತೆ ಫೈನಾನ್ಷಿಯಲ್. ಹಾಗೇನೆ ಅಧ್ಯಾತ್ಮ ಮತ್ತು ಆಧ್ಯಾತ್ಮಿಕತೆ, ಆ ಹ್ರಸ್ವ ಆ ದೀರ್ಘ, ಅಧ್ಯಾತ್ಮ ಹ್ರಸ್ವ. ಅಧ್ಯಾತ್ಮ ಅಂದಾಗ ಅದನ್ನ ಸರಿಯಾಗಿ ತಿಳ್ಕೊಬೇಕು ನಮ್ಮ ಶ್ರೋತೃಗಳು. ಅಧಿ ಪ್ಲಸ್ ಆತ್ಮ, ಅಧ್ಯಾತ್ಮ ಅಂದ್ರೆ ಆತ್ಮವನ್ನೇ ಪ್ರಧಾನವಾಗಿ ಇಟ್ಕೊಳ್ತಕ್ಕಂಥದ್ದು. ದೈಹಿಕ, ಮಾನಸಿಕ, ಸಾಮಾಜಿಕದಲ್ಲಿ ಆತ್ಮ ಪ್ರಧಾನ ಅಲ್ಲ. ಆತ್ಮದ ಬಗ್ಗೆ ಅಲ್ಲಿ ಯೋಚನೆ ಮಾಡಲ್ಲ. ಆತ್ಮ ಅನ್ನುವಂಥದ್ದು ಒಂದಿದೆ, ಅದು ಪ್ರಧಾನವಾಗಿರ್ಬೇಕು. ಅಲ್ಲಿಂದ ನಾವು ಶುರು ಮಾಡಿದ್ರೆ ಅದಕ್ಕೆ ಅಧ್ಯಾತ್ಮ ಅಂತ ಕರೀತಾರೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಆಧ್ಯಾತ್ಮ ಅಂತ ದೀರ್ಘ ಎಳೆದ್ ಬಿಡ್ತಾರೆ. ಆಧ್ಯಾತ್ಮದ ಬಗ್ಗೆ ಮಾತಾಡಿ, ಇವಾಗ ಸದ್ಯ ಶ್ರಾವಣ ಮಾಸ ನಡೀತಾ ಇದೆ, ಸರಿಯಾಗಿ ನಾನು ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆನೇ ತಗೊಂಡಿದ್ದೀನಿ. ಪ್ರಕೃತಿನೇ ನಮಗೆ ಸಂಬಂಧ ಕಲ್ಪಿಸ್ಬಿಟ್ಟಿದೆ ಅಂತ ಅನ್ಕೊಂತೀನಿ. ಈ ಅಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳುವಾಗ ಆತ್ಮವನ್ನ ಕುರಿತಾಗಿ ಮಾತಾಡ್ಬೇಕು. ಆದ್ರೆ ನಮ್ಮ ಬಹಳಷ್ಟು ಜನ ಪುರಾಣಕಾರರು ಆತ್ಮದ ಬಗ್ಗೆ ಬಿಟ್ಬಿಡ್ತಾರೆ. ಹಿಂದಿನ ಕಾಲದ ಬಗ್ಗೆ ಹೇಳಿದ್ರೆ ಅಧ್ಯಾತ್ಮ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ತುಂಬಾ ಜನ. ಅಲ್ಲ, ಇಲ್ಲಿ ಈ ವ್ಯತ್ಯಾಸವನ್ನ ನಾವು ಸರಿಯಾಗಿ ತಿಳ್ಕೊಬೇಕು. ಸಾವಿರಾರು ವರ್ಷದ ಹಿಂದಿನ ಜಗಳ ಹೇಳ್ಬಿಟ್ರೆ ಇವತ್ತು ನಾವು ಆಧ್ಯಾತ್ಮ ಜೀವಿಗಳಾಗೋಗ್ಬಿಟ್ವಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಖಂಡಿತ ತಪ್ಪದು. ಆತ್ಮದ ಬಗ್ಗೆ ನೀವು ಮಾತಾಡದೆ ಹೋದ್ರೆ, ನೀವು 10,000 ವರ್ಷದ ಹಿಂದೆ ಹೇಳಿಯೂ ಕೂಡ ಆತ್ಮದ ಬಗ್ಗೆ ಪ್ರಸ್ತಾಪ ಮಾಡದೆ ಹೋದ್ರೆ ಅದು ಅಧ್ಯಾತ್ಮ ಅಲ್ಲ. ಇವತ್ತಿನ ವಿಷಯನೇ ತಗೊಳ್ಳಿ, ನಿಮ್ಮ ವಿಷಯನೇ ತಗೊಳ್ಳೋಣ. ಆತ್ಮದ ಬಗ್ಗೆ ಮಾತಾಡಿದ್ರೆ ಅದು ಅಧ್ಯಾತ್ಮ. ನಿಮ್ಮ ವಿಷಯನೇ ನಾನು ಮಾತಾಡೋದು, ಬಹಳ ಹಳೇದು ಹೇಳಕ್ ಹೋಗ್ತಾ ಇಲ್ಲ ನಾನು. ಪುರಾಣಗಳು, ಪುಣ್ಯಕಥೆಗಳು ಅದು ಸಾಮಾನ್ಯವಾಗಿ ನಾನು ಹೆಚ್ಚು ಉದಾಹರಣೆಗಳ ಕೊಡ್ತಾ ಇಲ್ಲ. ನಮ್ಮ ನಿಮ್ಮ ವಿಷಯನೇ, ದೈನಂದಿನ ವಿಷಯನೇ, ಏನ್ ಮಾತು ನಮಗೆ ನಡೀತಾ ಇದೆ. ಆದ್ರಿಂದ ಇದು ನಿಮ್ಮ ಶ್ರೋತೃಗಳಿಗೆ ತುಂಬಾ ಸಂತೋಷ ಕೊಡ್ತಾ ಇದೆ, ಅಗತ್ಯವಾಗಿದೆ.
ಹತ್ತಿರವಾದದ್ದು.
ಮತ್ತು ತುಂಬಾ ಜನ ಶ್ರೋತೃಗಳು ಯಾರು ದೇವರ ಬಗ್ಗೆ, ಧರ್ಮದ ಬಗ್ಗೆ ಒಪ್ಪಲ್ವೋ ಅಂತವ್ರು ಕೂಡ ಈ ಸರಣಿ ಕೂತ್ಕೊಳ್ತಾರೆ. ಅವರು ಕೂಡ ನಾವು ಕೇಳ್ತೀವಿ ಇದನ್ನ ಅಂತ ಹೇಳಿ ನನ್ನ ಮುಂದೆ ಅಭಿಪ್ರಾಯ ಹೇಳ್ತಿರ್ತಾರೆ. ಅದಕ್ಕೆ ಇಲ್ಲಿ ತಿಳ್ಕೊಳ್ಳಿ, ಅಧ್ಯಾತ್ಮ ಅಂದ್ರೆ ಹಳೆ ಕಥೆ ಅಲ್ಲ. ಅದಕ್ಕೆ ಚಾಮರಸ ಅಂತ ನೀವು ಕವಿ ಹೆಸರು ಕೇಳಿರ್ಬೋದು. ಪ್ರಭುಲಿಂಗ ಲೀಲೆ ಅಂತ ಒಂದು ಅದ್ಭುತವಾದ ಕಾವ್ಯ ಬರ್ದಿದ್ದಾನೆ.
ಹೌದು.
ಅದರಲ್ಲಿ ಅವನೊಂದು ಮಾತು ಹೇಳ್ತಾನೆ, ಪ್ರಭುಲಿಂಗ ಲೀಲೆ ವರ್ಣಿಸ್ತಾ, ಸತ್ತವರ ಕಥೆ ಅಲ್ಲ, ಜನರ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆ ಇದಲ್ಲ ಅಂತ ನಾನು. ಅಂದ್ರೆ ಹೊಡೆದಾಡಿ ಬಡದಾಡಿ ಯುದ್ಧ ಮಾಡಿ ಸತ್ತವರ ಕಥೆ ಅಲ್ಲಪ್ಪ ಇದು, ಇತಿಹಾಸ ಅಲ್ಲ, ಅಥವಾ ಪುರಾಣನೂ ಅಲ್ಲ ಇದು.
ಇತಿಹಾಸ ಅಲ್ಲ,
ಇದು ಸತ್ತವರ ಕಥೆ ಅಲ್ಲ, ಜನನದ ಕುತ್ತದಲ್ಲಿ ಕುದಿ ಕುದಿದು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು, ಹುಟ್ಟೋದು ಸಾಯೋದು, 28 ಕಥೆಗಳನ್ನ ತಗೊಂಡ್ಕೊಂಡು ಬಂದಿರತಕ್ಕಂಥದ್ದು ಅಲ್ಲ ಇದು. ಸತ್ತವರ ಕಥೆ ಅಲ್ಲ, ಜನನ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆ ಇದಲ್ಲ. ಇದು ಕತ್ತಲೆಗೆ ಸಿಲುಕುವಂತದ್ದಲ್ಲ.
ಹಾಗಾದ್ರೆ ಮುಂದೆ ಇನ್ನೂ ಸ್ಪಷ್ಟವಾಗಿ ಹೇಳ್ತಾನೆ, ಕಾಳಗದ ಕಥೆಯಲ್ಲ, ವಿಷಯಗಳ ಏಳಿಗೆಯ ವಿಧಿಯಲ್ಲ, ಹೊತ್ತು ಹೋಗೋದಕ್ಕೋಸ್ಕರವಾಗಿ ಸುಮ್ಮನೆ ಹರಟೆ ಹೊಡೆಯುವಂತದ್ದು ಇದಲ್ಲ. ಕಾಳಗದ ಕಥೆಯಲ್ಲ, ವಿಷಯಗಳ ಏಳಿಗೆಯ ವಿಧಿಯಲ್ಲ, ಹೊಟ್ಟೆಯನ್ನು ಹೂಳಲಿಕ್ಕೆ ಹಿಂಸೆಯನ್ನು ಮಾಡುವ ಹೊಲಬು ತಾನಲ್ಲ. ಅದ್ಭುತವಾದ ಮಾತು ಅದು. ಅಂದ್ರೆ ಹೊಟ್ಟೆ ಹೊರೆಯೋದಕ್ಕೋಸ್ಕರವಾಗಿ ಇನ್ನೊಬ್ಬರಿಗೆ ಹಿಂಸೆ ಕೊಟ್ಟು, ಪ್ರಾಣಿ ಹಿಂಸೆ ಮಾಡಿ, ನೀನು ಬಲಿ ಕೊಡು, ನಿನ್ಗಿದು ಒಳ್ಳೇದಾಗತ್ತೆ, ಅದ್ ಮಾಡು, ಇದು ನಿನ್ಗೆ ಒಳ್ಳೇದಾಗತ್ತೆ, ಯಾವ್ದೊಂದು ಹುಳ ತಗೊಂಡ್ ಬಂದು ನೀನು ಕತ್ತರ್ಸಾಕ್ಬಿಡು, ಗೋಸುಂಬೆ ತಗೊಂಡ್ ಕಡ್ದಾಕ್ಬಿಡು, ಇದಲ್ಲ. ಇದು ಪ್ರಭುಲಿಂಗ ಲೀಲೆ ಅಲ್ಲ. ಕಾಳಗವು ಕರ್ಣದಲ್ಲಿ, ಸುರತದ ಕೀಲು ಕುಂಡಲಿಯಲ್ಲಿ, ತೃಪ್ತಿಯ ದಾಳಿ ಗಗನದೊಳೆಂದು ಪೇಳುವುದು ಈ ಸುಬೋಧೆಯಲ್ಲಿ. ಇಲ್ಲಿ ಕಾಳಗ ನಡೆಯುತ್ತಂತೆ ಅಧ್ಯಾತ್ಮದಲ್ಲೂ ಕೂಡ. ಎಲ್ಲಿ ಅಂದ್ರೆ ನಮ್ಮ ಒಳಗೆ ಕಾಳಗ ನಡೆಯುತ್ತೆ, ನಮ್ಮೊಳಗೆ ಯುದ್ಧ. ಆ ಯುದ್ಧವನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದೇ ಅಧ್ಯಾತ್ಮ, ಅಧಿ ಆತ್ಮ. ಆತ್ಮಶಕ್ತಿ ಯಾವಾಗ ಜಾಗೃತ ಆಗುತ್ತೋ ಮನಸ್ಸಿನ ಆಟ ಕಡಿಮೆ ಆಗುತ್ತೆ, ಮನಸ್ಸಿನ ಚಂಚಲತೆ ಕಡಿಮೆ ಆಗುತ್ತೆ. ಆದ್ರಿಂದ ಆತ್ಮಕ್ಕೆ ಸಂಬಂಧಪಟ್ಟದ್ದು ಅದನ್ನ ಸ್ಪಷ್ಟವಾಗಿ ತಿಳ್ಕೊಬೇಕು. ಇದು ಹಳೆ ಕಥೆ ಅಲ್ಲ. ಮತ್ತೆ ಮುಂದಿನ ಸಂಚಿಕೆಯಿಂದ ಆಮೇಲೆ ಯಾರಾದ್ರೂ ರಾಜೀನಾಮೆ ಕೊಟ್ಬಿಟ್ಟಿರ, ಗೊತ್ತಾಯ್ತಲ್ವಾ, ಇವ್ರೇನೋ ಹಳೆ ಕಥೆ ಹೇಳ್ತಾರೆ ಸಾಕಪ್ಪ, ಇನ್ನ ನಾವು ಕೆಲ್ಸಕ್ಕೆ ಹೋಗೋದಿದೆ, ನಾವ್ ಈ ಹಳೆ ಕಥೆ ಕೇಳಿಸ್ಕೊಂಡು ಎಲ್ಲಿ ಕೂತ್ಕೊಳ್ಳೋಣ ಅಂತ ಯಾರು ಅನ್ಕೋಬೇಡಿ.
ಹೇಳ್ತಾ ಇದ್ದಾರೆ ಅಂತ.
ಇದು ಹಳೆ ಕಥೆ ಅಲ್ಲ, ನಿಮ್ಮ ಕಥೆನೇ, ನಿಮ್ಮ ಆತ್ಮದ ಕಥೆನೇ. ಅಧಿ ಪ್ಲಸ್ ಆತ್ಮ, ಅಧ್ಯಾತ್ಮ. ಆತ್ಮದ ಬಗ್ಗೆ ಮಾತಾಡ್ತೀನಿ. ಆತ್ಮಶಕ್ತಿಯನ್ನು ಬಳಸ್ಕೊಂಡು ಹೇಗೆ ನಮ್ಮ ಶರೀರ, ಮನಸ್ಸು, ಬುದ್ಧಿ, ಭಾವಗಳನ್ನ ಶುದ್ಧೀಕರಣ ಮಾಡ್ಕೊಳ್ಬೇಕು. ಈಗ ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮ ಅಂತ ಕರೆದಿದ್ದೇನಕ್ಕೆ ಅಂದ್ರೆ, ಅವರು ಸ್ವಾತಂತ್ರ್ಯ ಹೋರಾಟಕ್ಕಿಂತ ಹೆಚ್ಚಾಗಿ ಆತ್ಮದ ಕಡೆ ಗಮನ ಕೊಟ್ರು. ಪ್ರಾರ್ಥನೆ ಮತ್ತು ಉಪವಾಸ ಇದ್ರ ಕಡೆ ಹೆಚ್ಚು ಹೆಚ್ಚು ಗಮನ ಕೊಡ್ತಾ ಇದ್ರು. ಆದ್ರಿಂದ ಅವ್ರಿಗೆ ಮಹಾತ್ಮ ಅಂದ್ರೆ ಅಷ್ಟು ಜನನ ಆಕರ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಗಾಂಧೀಜಿ ಅವರೇನ ಜನಾಕರ್ಷಣೆ ಮಾಡಿದ್ದು ಕೇವಲ ಹೊರಗಿನ ಸಾಧನೆಗಳಿಂದ ಅಲ್ಲ, ಅಥವಾ ಯಾವುದೋ ಪ್ರಕಟಣೆ ಮೂಲಕ ಅಲ್ಲ, ಅಥವಾ ಯಾರೋ ಹೊಗಳು ಬಟ್ಟಂಗಿಗಳ ಮೂಲಕನೂ ಅಲ್ಲ. ಗಾಂಧೀಜಿ ಆತ್ಮಶಕ್ತಿಯಿಂದ, ಅಧ್ಯಾತ್ಮ ಶಕ್ತಿಯಿಂದ ತಮ್ಮ ಕಡೆಗೆ ಜನನ ಸೆಳ್ಕೊಂಡ್ರು. ಇದು ಅಧ್ಯಾತ್ಮ ಅಂದ್ರೆ ಆತ್ಮ ಶಕ್ತಿಯನ್ನ ಜಾಗೃತಿ ಮಾಡ್ಕೊಂಡ್ರು ಗಾಂಧೀಜಿ. ಆ ಆತ್ಮಶಕ್ತಿನ ಜಾಗೃತಿ ಮಾಡ್ಕೊಳಕ್ಕೆ ಅವ್ರದ್ದೆಲ್ಲ ವಿಧಾನಗಳು, ಉಪವಾಸ ಆಗಿರ್ಬೋದು, ಪ್ರೇಯರ್ ಆಗಿರ್ಬೋದು. ಪ್ರತಿ ದಿವಸ ಅವರು ಪ್ರಾರ್ಥನೆ ಬಗ್ಗೆ ಹೇಳ್ತಾರೆ, ಒಂದು ವೇಳೆ ಪ್ರಾರ್ಥನೆಯನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ದೆ ಹೋಗಿದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೆ, ಅಷ್ಟು ಕಷ್ಟ ಆಗಿತ್ತು ನನಗೆ. ಪ್ರಾರ್ಥನೆ ಬಿಡ್ತಿರ್ಲಿಲ್ಲ ಅವರು. ಏನಂತ ತಪ್ಸಿದ್ರು, ಬೇಕಿದ್ರೆ ಯಾರಿಗಾದ್ರೂ ರಾಜಕಾರಣಿಗಳ ಜೊತೆ ಮಾತಾಡೋದ್ ಬಿಡ್ತಿದ್ರು, ಒಂದು ಯಾವ್ದಾದ್ರು ಒಂದು ಸ್ಟ್ರೈಕ್ ಕಡಿಮೆ ಮಾಡ್ತಿದ್ರು, ಆದ್ರೆ ಪ್ರಾರ್ಥನೆ ಮಾತ್ರ ಎಲ್ಲಿರ್ತಿದ್ರು ಅಲ್ಲೇ ಪ್ರಾರ್ಥನೆ ಮಾಡ್ತಿದ್ರು. ಅಂದ್ರೆ ಪ್ರಾರ್ಥನೆ ಬಹಳ ಮುಖ್ಯ ಆತ್ಮ ಶಕ್ತಿಯನ್ನ ಜಾಗೃತಿ ಮಾಡ್ಕೊಳಕ್ಕೆ. ಅದಕ್ಕೆ ಸಂಬಂಧಪಟ್ಟಿದ್ದು ಧ್ಯಾನ, ಪ್ರಾರ್ಥನೆ, ಧ್ಯಾನ, ಇವೆಲ್ಲ ಆತ್ಮಶಕ್ತಿಯನ್ನ. ಆಮೇಲೆ ಉಪವಾಸ ಬಹಳ ಮುಖ್ಯವಾಗಿ. ಗಾಂಧೀಜಿ ಅಂದ್ರೆ ಉಪವಾಸ, ಉಪವಾಸ ಅಂದ್ರೆ ಗಾಂಧೀಜಿ.
ಹೌದು,
ಇವೆರಡಕ್ಕೂ ಅವಿನಾಭಾವ ಸಂಬಂಧ ಇದೆ ಗಾಂಧೀಜಿಗೆ ಮತ್ತು ಉಪವಾಸಕ್ಕೆ. ನಾವು ಚಿಕ್ಕವರಿದ್ದಾಗ ಮೊಟ್ಟ ಮೊದಲು ಉಪವಾಸದ ಬಗ್ಗೆ ಕೇಳಿದ್ದೆ ಗಾಂಧಿ ಚರಿತ್ರೆ. 4ನೇ ತರಗತಿಗೆ ನಮಗೆ ಪಾಠ ಇತ್ತು ಗಾಂಧೀಜಿದು. ಅದರಲ್ಲಿ ಉಪವಾಸದ ಬಗ್ಗೆ 21 ದಿವಸ ಉಪವಾಸ ಮಾಡಿದ್ರು ಅಂತ ಕೇಳ್ತಾ ಇದ್ವಿ. ಆವಾಗ ನಮಗೆ ಎಷ್ಟು ಆಶ್ಚರ್ಯ ಮತ್ತು ವಿಚಿತ್ರ ಅನ್ಸೋದು.
21 ದಿವಸ ಹೆಂಗ್ ಉಪವಾಸ ಮಾಡೋದಪ್ಪ, ಅದ್ ಗಾಂಧೀಜಿಗೆ ಅಷ್ಟೇ ಸಾಧ್ಯ ಅಂತ. ಆದ್ರೆ ಇವಾಗ ನಾನು ತೋರ್ಸ್ಕೊಟ್ಟಿದ್ದೀನಿ, ನಾನು ಸ್ವತಃ ಮಾಡಿದ್ದೀನಿ, ನಿಮಗೂ ಎಲ್ರಿಗೂ ತೋರ್ಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಉಪವಾಸ ಮಾಡಬಹುದು, ಗಾಂಧೀಜಿಯವರ ಹಾಗೇನೆ ಉಪವಾಸ ಮಾಡಬಹುದು. ಅದು ಆತ್ಮಶಕ್ತಿಯನ್ನ ಜಾಗೃತ ಮಾಡ್ಕೊಳ್ಳಕ್ಕೆ ಉಪವಾಸವೂ ಕೂಡ ಒಂದು ಸಾಧನ, ಪಥ, ಅದೊಂದು ದಾರಿ ಅದು. ಆದ್ರಿಂದ ನಾವಿಲ್ಲಿ ತಿಳ್ಕೊಳ್ಬೇಕು, ಅಧ್ಯಾತ್ಮ ಅನ್ನುವಂಥದ್ದು ನಮಗೆ ಸಂಬಂಧಪಟ್ಟಂತದ್ದು. ಆತ್ಮಶಕ್ತಿನ ಜಾಗೃತಿ ಮಾಡ್ಕೊಳ್ಳಿ, ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಕೇಳಿದ್ರಲ್ಲ ಕೇಳುಗರೆ, ಅಧ್ಯಾತ್ಮ ಅಂತ ಹೇಳಿ ಅಂದ್ರೆ ಏನು, ಮತ್ತೆ ಆತ್ಮಶಕ್ತಿಯನ್ನ ಹೇಗೆ ಜಾಗೃತಗೊಳಿಸ್ಬೇಕು, ಜೊತೆಗೆ ಈ ಆತ್ಮಶಕ್ತಿಯನ್ನ ಜಾಗೃತಗೊಳಿಸುವಲ್ಲಿ ಉಪವಾಸ ಮತ್ತು ಪ್ರಾರ್ಥನೆ ಹೇಗೆ ಪೂರಕವಾಗಿರುತ್ತೆ ಅನ್ನೋದ್ರ ಕುರಿತಂಗ ಸ್ವಾಮೀಜಿಯವರು ಸಾಕಷ್ಟು ವಿಚಾರಗಳನ್ನ ನಮ್ಗೆಲ್ಲ ತಿಳಿಸಿಕೊಟ್ರು. ಮತ್ತೆ ಇವತ್ತು 30ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರು ಯಾರು ಅಂತ ಹೇಳಿ ತಿಳಿದುಕೊಳ್ಳುವ ಸಮಯ ಈಗ ಬಂದ್ಬಿಟ್ಟಿದೆ. ಜೊತೆಗೆ ಈ ಸಂಚಿಕೆಯ ಪ್ರಶ್ನೆಯನ್ನ ಮೊದಲು ಬರ್ಕೊಳ್ರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಆಧ್ಯಾತ್ಮಿಕ ಆರೋಗ್ಯದ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಅಮೆರಿಕದ ಶ್ರೇಷ್ಠ ವೈದ್ಯ ಯಾರು? ಪ್ರಶ್ನೆ ಇನ್ನೊಮ್ಮೆ: ಆಧ್ಯಾತ್ಮಿಕ ಆರೋಗ್ಯದ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಅಮೆರಿಕದ ಶ್ರೇಷ್ಠ ವೈದ್ಯ ಯಾರು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 30ನೇ ಸಂಚಿಕೆಯ ಪ್ರಶ್ನೆ: ಎಲ್ಲರ ಆರೋಗ್ಯದ ಜವಾಬ್ದಾರಿ ಹೊಂದಿರುವಂತಹ ವಿಶ್ವಮಟ್ಟದ ಸಂಸ್ಥೆ ಯಾವುದು? ಉತ್ತರ: ವಿಶ್ವ ಆರೋಗ್ಯ ಸಂಸ್ಥೆ WHO. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ನಮ್ಮ ಅದೃಷ್ಟಶಾಲಿ ವಿಜೇತರು. ಪ್ರಥಮ ಅದೃಷ್ಟಶಾಲಿಗಳು ವಿದ್ಯಾ ನಟರಾಜ ಕೊನ್ನೂರು, ಕೊಪ್ಪದಕೆರೆ, ಧಾರವಾಡ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಶ್ರೀಮತಿ ಉಮಾದೇವಿ ಲಕ್ಷ್ಮೇಶ್ವರ ಮಠ, ವಿದ್ಯಾಗಿರಿ, ಧಾರವಾಡ. ತೃತೀಯ ಅದೃಷ್ಟಶಾಲಿ ವಿಜೇತರು ಶಿವಾನಂದ ಆರ್ ಹಿರೇಮಠ್, ಅಂಕಲಿ ರಸ್ತೆ, ಚನ್ನಮ್ಮನ ನಗರ, ಸಂಕೇಶ್ವರ, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 31ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಪ್ರಣವ ಸ್ವರೂಪನು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ಶ್ರೀ ಮಡಿವಾಳಪ್ಪ ಸಿದ್ದಪ್ಪ ನಂದೆಣ್ಣವರ್, ನಿವೃತ್ತ ವ್ಯವಸ್ಥಾಪಕರು, ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್, ಧಾರವಾಡ.
ಪ್ರಣವ ಪ್ರಕೃತಿ ಸೌಮ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, Managundi, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683. ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.